ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದ ವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಓಂ ಶಾಂತಿ ಶಾಂತಿ ಶಾಂತಿ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಸದ್ಗುರು ಭಕ್ತರು, ತತ್ವಜಿಜ್ಞಾಸು ಸಾಧಕರು ಆಗಿರುವ ತಮ್ಮೆಲ್ಲರಿಗೂ ಇಂದಿನ Shankarabhanu ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ವಿಚಾರವನ್ನು ಪ್ರಾರಂಭ ಮಾಡೋಣ. ಮನುಷ್ಯನು ಪೂರ್ಣ ವಿದ್ಯಾವಂತನಾಗುವುದು ಯಾವಾಗ? ಅವನಿಗೆ ಆ ವಿಷಯದಲ್ಲಿ ಸಂಪೂರ್ಣವಾದ ಜ್ಞಾನ ಉಂಟಾಗಬೇಕು. ಅದು ಲೌಕಿಕ ವಿದ್ಯೆಗಳಾಗಿರಬಹುದು, ವೇದಾಂತ ವಿದ್ಯೆಯಾಗಿರಬಹುದು, ಯಾವುದೇ ಆದರೂ ಕೂಡ ಅವನು ಆ ವಿದ್ಯೆಯಲ್ಲಿ ಸಂಪೂರ್ಣ ವಿದ್ಯಾವಂತ ಅಂತಾಗುವುದು ಯಾವಾಗ ಎನ್ನುವ ಪ್ರಶ್ನೆಯನ್ನು ಹಾಕಿಕೊಂಡು ಒಂದು ಸುಭಾಷಿತ ತುಂಬ ಚೆನ್ನಾಗಿ. ಆಚಾರ್ಯಾತ್ ಪಾದಮಾದತ್ತೆ ಪಾದಂ ಶಿಷ್ಯಸ್ವಮೇಧಯ ಪಾದಂ ಸಬ್ರಹ್ಮಚಾರಿಭ್ಯಃ ಪಾದಃ ಕಾಲೇನ ಪಚ್ಯತಿ. ಇದನ್ನು ಶ್ಲೋಕವನ್ನು ನನ್ನ ಪರಮಪೂಜ್ಯ ಪ್ರೀತಿಯ ಸದ್ಗುರು ವರೇಣ್ಯರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ಉಪದೇಶ ಮಾಡಿದ್ದಾರೆ. ಆಚಾರ್ಯಾತ್ ಪಾದಮಾದತ್ತೆ, ವಿದ್ಯೆಯನ್ನು ನಾಲ್ಕು ಪಾದ ಮಾಡಿದ್ದಾರೆ. ನಾಲ್ಕಂಶ, ಒಂದು ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ ಅಂತ. ಆಚಾರ್ಯಾತ್ ಪಾದಮಾದತ್ತೆ, ಯಾವುದೇ ಒಂದು ವಿದ್ಯೆಯನ್ನು ಶಿಷ್ಯನು ಕಲಿಯುವಾಗ ತನ್ನ ಗುರುವಿನಿಂದ, ಆಚಾರ್ಯನಿಂದ ಒಂದು ಪಾದವನ್ನು ಮಾತ್ರ ಸ್ವೀಕಾರ ಮಾಡ್ತಾನೆ. ಎಷ್ಟೇ ಗುರು ಉಪದೇಶ ಮಾಡಿದರೂ ಅದು ವ್ಯಾಕರಣ ಇರಬಹುದು, ಮೀಮಾಂಸಾ ಶಾಸ್ತ್ರವಿರಬಹುದು, ತರ್ಕಶಾಸ್ತ್ರವಿರಬಹುದು, ಅಥವಾ ಗಣಿತಶಾಸ್ತ್ರವಿರಬಹುದು, ಅಥವಾ ಜ್ಯೋತಿಷ್ಶಾಸ್ತ್ರವಿರಬಹುದು. ಆಚಾರ್ಯನಿಂದ ಶಿಷ್ಯನು ಪಡೆದುಕೊಳ್ಳುವಂಥ ವಿದ್ಯಾ ಪಾದಂ 1/4, ನಾಲ್ಕನೇ ಒಂದು ಭಾಗವನ್ನು ಮಾತ್ರ ಹೊಂದುತ್ತಾನೆ. ಪಾದಂ ಶಿಷ್ಯ ಸ್ವಮೇಧಯ, ತನ್ನ ಬುದ್ಧಿ ಸಾಮರ್ಥ್ಯದಿಂದ ಗುರುಗಳು ಹೇಳಿದಂಥ ವಿಷಯವನ್ನು ಕೇಳ್ತಾ ಕೇಳ್ತಾ ತಿಳ್ಕೊಂಡು ಇನ್ನೊಂದು ಪಾದವನ್ನು ಸಂಪಾದನೆ ಮಾಡ್ಕೊಳ್ತಾನೆ. ಮೊದಲನೇ ಪಾದ ಗುರುಪದೇಶದಿಂದ, ಎರಡನೇ ಪಾದವನ್ನು ಶಿಷ್ಯನು ಸ್ವಮೇಧಯ, ತನ್ನ ಬುದ್ಧಿ ಚಾತುರ್ಯದಿಂದ, ತನ್ನ ವಿಚಾರದಿಂದ, ವಿಚಾರ ಕ್ರಮದಿಂದ ತಿಳ್ಕೊಳ್ತಾನೆ. ಎರಡು ಪಾದಗಳಾಯಿತು, ಇನ್ನೆರಡು ಪಾದ ಉಳ್ಕೊಂಡಿದೆ. ಪಾದಂ ಸಬ್ರಹ್ಮಚಾರಿಭ್ಯ, ಸಬ್ರಹ್ಮಚಾರಿಭ್ಯ ತನ್ನ ಸ್ನೇಹಿತರು, ತನ್ನ ಸಹಾಧ್ಯಾಯಿಗಳು, ತನ್ನ ಜೊತೆಯಲ್ಲಿ ಅಧ್ಯಯನ ಮಾಡುತ್ತಿರುವಂಥ ವಿದ್ಯಾರ್ಥಿಗಳ ಜೊತೆಯಲ್ಲಿ ವಿಚಾರ ವಿನಿಮಯದಿಂದ ಇವನು ಅವರು ಹೇಳ್ತಾ ಇದ್ದಾನೆ, ಅವರು ಇವನಿಗೂ ಹೇಳ್ತಾ ಇದ್ದಾರೆ, ಹೀಗೆ ಪರಸ್ಪರವಾಗಿ ವಿಚಾರ ವಿನಿಮಯ ಮಾಡಿಕೊಳ್ತಾರೆ. ಇದರಿಂದ ಆ ವಿದ್ಯಾರ್ಥಿಗೆ ಮೂರನೇ ಪಾದ ದಕ್ಕುತ್ತದೆ. ಎಷ್ಟು ಚೆನ್ನಾಗಿದೆ ನೋಡಿ. ನನ್ನ ಪರಮ ಪೂಜ್ಯ ಸದ್ಗುರು ವರೇಣ್ಯರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ಈ ಶ್ಲೋಕ ಹೇಳ್ತಾ ಇದ್ರು. ಒಂದು ಶಾಲೆಯಲ್ಲಿ 20 ಜನ ವಿದ್ಯಾರ್ಥಿಗಳಿದ್ದಾರೆ. 20 ಜನ ವಿದ್ಯಾರ್ಥಿಗಳಿಗೆ ಗುರುಗಳು ವ್ಯಾಕರಣ ಪಾಠವನ್ನು ಮಾಡ್ತಾರೆ, ಒಂದು ಗಂಟೆ ಮಾಡ್ತಾರೆ. ಸ್ವಲ್ಪ ಸ್ವಲ್ಪ ಅರ್ಥವಾಗಿದೆ. ಬುದ್ಧಿವಂತರಾಗಿರುವಂಥ ವಿದ್ಯಾರ್ಥಿಗಳು ಆ ಪಾಠವನ್ನು ಮೆಲುಕು ಹಾಕುತ್ತಾ ವಿಚಾರ ಮಾಡುತ್ತಾ ಇದ್ದರೆ ಇನ್ನೊಂದು ಪಾದ ಬಂತು, ಎರಡು ಪಾದ ಗಟ್ಟಿಯಾಯಿತು. ಮೂರನೇ ಪಾದವನ್ನು ಸಂಪಾದನೆ ಮಾಡಿಕೊಳ್ಬೇಕಾದ್ರೆ ಆ ಗುರುಗಳು ಹೇಳಿದ್ದನ್ನು ಒಬ್ಬೊಬ್ಬ ಶಿಷ್ಯನು ಹೇಗೆ ಅರ್ಥ ಮಾಡ್ಕೊಂಡಿದ್ದಾನೋ ಅದನ್ನು ಜೊತೆಯಲ್ಲಿ ಸ್ಟಡಿ ಮಾಡಬೇಕು. ಆದ್ದರಿಂದಲೇ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ದರು, ವಿದ್ಯಾರ್ಥಿಗಳು ಅನೇಕ ಜನ ಇದ್ದಾಗ ವಿಮರ್ಶೆ ಮಾಡುವುದಕ್ಕೆ ವಿಚಾರಕ್ಕೆ ಅವಕಾಶವಾಗತ್ತೆ ಅಂತ. ಅವನಿಗೆ ಗೊತ್ತಿದ್ದನ್ನು ಇವನು ಹೇಳ್ತಾನೆ, ಇವನಿಗೆ ಗೊತ್ತಿಲ್ಲದ ಅವನು ಹೇಳ್ತಾನೆ, ಎಲ್ಲರೂ ಸೇರಿಕೊಂಡು ಮೂರನೇ ಪಾದದ ವಿದ್ಯೆಯನ್ನು ಸಂಪಾದನೆ ಮಾಡಿಕೊಡ್ತಾನೆ. ಅನಂತರ ನಾಲ್ಕನೇ ಪಾದ ಬರಬೇಕು. 1, 2, 3 ಆಯಿತು. ಒಂದನೇ ಪಾದವನ್ನು ಆಚಾರ್ಯಾತ್ ಪಾದಮಾದತ್ತೆ, ಗುರೋಶ್ಚ ಪಾದಮಾದತ್ತೆ, ಪಾದಂ ಶಿಷ್ಯ ಸ್ವಮೇಧಯ.
ಪಾದಂ ಸಬ್ರಹ್ಮಚಾರಿಭ್ಯ. ನನಗೇನು ಅರ್ಥವಾಗಲಿಲ್ಲ ಕಣೋ, ಹೇಳು ಅಂತ ಕೇಳಿದರೆ ಅವನು ಹೇಳ್ತಾನೆ, ನನಗೆ ಈ ವಿಷಯ ಅರ್ಥವಾಗಲಿಲ್ಲ, ನೀನು ಹೇಳಪ್ಪ ಅಂದರೆ ಇವನು ಅವನು ಹೇಳ್ತಾನೆ. 10 ಜನ ವಿದ್ಯಾರ್ಥಿಗಳು ಒಟ್ಟಾಗಿ ಸೇರಿಕೊಂಡು ಗುರುಪದೇಶವನ್ನು ಶ್ರವಣ ಮಾಡುತ್ತಾ ಮನನ ನಿಧಿಧ್ಯಾಸನ ಮಾಡುತ್ತಾ ಬಂದರೆ ಅವರಿಗೆ ಮೂರನೇ ಪಾದ ಬರುತ್ತೆ. ಒಂದು ವಿದ್ಯೆಗೆ 4 ಪಾದಗಳಲ್ಲವೇ? ಒಂದು ಮಂಚಕ್ಕೆ 4 ಪಾದಗಳಂತೆ ವಿದ್ಯೆಗೂ 4 ಪಾದಗಳಿವೆ. 3 ಪಾದ ಆಯಿತು. ಇನ್ನು ಕೊನೆಯ ಪಾದ ಚತುರ್ಥ ಪಾದ, ಅದೇ ಬಹಳ ಮುಖ್ಯವಾದ. ಅದು ಹೇಗೆ ಸಿಗುತ್ತೆ ಅಂತೆ? ಪಾದ ಕಾಲೇನ ಪಚ್ಯತೆ. ನಾಲ್ಕನೇ ಪಾದವು ಕಾಲಕ್ರಮೇಣ ಅವನಿಗೆ ಪಕ್ವವಾಗುತ್ತದೆ. ಗುರುಗಳಿಂದ ಕೇಳಿದ್ದಾಯಿತು, ತಾನು ವಿಮರ್ಶೆ ಮಾಡ್ತಾ ವಿಚಾರ ಮಾಡ್ತಾ ಸ್ಟಡಿ ಮಾಡಿದ್ದಾಯಿತು. ತನ್ನ ಸಹಪಾಠಿಗಳ ಜೊತೆಯಲ್ಲಿ ಪರಸ್ಪರವಾಗಿ ವಿಷಯವನ್ನು ವಿನಿಮಯ ಮಾಡಿಕೊಳ್ಳುತ್ತಾ ಚರ್ಚೆ ಮಾಡುತ್ತಾ ತಿಳ್ಕೊಂಡಿದ್ದಾಯಿತು. ಇಷ್ಟಾದರೂ ಕೂಡ ಪರಿಪೂರ್ಣವಾಗಲಿಲ್ಲ. ನಾಲ್ಕನೇ ಪಾದವು ಪರಿಪೂರ್ಣವಾದಾಗಲೇ ಆ ವಿದ್ಯೆಯು ಪರಿಪೂರ್ಣ ಅಂತಾಗುತ್ತದೆ. ಅದಕ್ಕೇನು ಮಾಡಬೇಕು? ಪಾದ ಕಾಲೇನ ಪಚ್ಯತೆ. ಕಾಲೇನ ಕಾಲಕ್ರಮದಿಂದ ನಾಲ್ಕನೇ ಪಾದವು ತಾನೇ ತಾನಾಗಿ ತಿಳಿಯುತ್ತದೆ ಎಂದರು. ಈ ಶ್ಲೋಕವನ್ನು ಪಾಠ ಮಾಡುವಾಗ ನನ್ನ ಪರಮ ಪೂಜ್ಯ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ಹೇಳ್ತಾ ಇದ್ದಾರೆ, ನೋಡಪ್ಪ, ನಾನೀ ಪಾಠ ಮಾಡ್ತಾ ಇದ್ದೇನೆ, ನೀ ಮನನ ಮಾಡ್ಕೊ. ನೀನು ಯಾರ ಜೊತೆ ವಿಮರ್ಶೆ ಮಾಡಬೇಕು? ನನ್ನ ಜೊತೆನೇ ವಿಮರ್ಶೆ ಮಾಡು. ನಾನು ನೀನು ಇಬ್ಬರು ಸೇರಿಕೊಂಡು ನಾನು ಪಾಠ ಮಾಡಿದ್ನಲ್ಲ ಅದನ್ನು ಪ್ರಶ್ನೆ ಮಾಡ್ತೇನೆ, ನೀವು ಉತ್ತರ ಕೊಡು. ನೀನು ಪ್ರಶ್ನೆ ಮಾಡು, ನಾನು ಉತ್ತರ ಕೊಡ್ತೇನೆ. ಹೀಗೆ ವಿಚಾರ ವಿನಿಮಯದಿಂದ ನಿನಗೆ ನನ್ನ ಪಾಠ ಗಟ್ಟಿಯಾಗತ್ತೆ ಅಂತ ಹೇಳ್ತಾ ಇದ್ರು. ಅದು ಇವಾಗ ಗಟ್ಟಿಯಾಗಿದೆ. ಪರಮಪೂಜ್ಯ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ವಿದ್ಯಾರ್ಥಿಯಾದ ನನ್ನ ಜೊತೆಯಲ್ಲಿ ಅವರು ವಿದ್ಯಾರ್ಥಿಗಳಿಂದ ನಡ್ಕೋತಾ ಇದ್ರು. ಚರ್ಚೆ ಮಾಡುವಾಗ ಹೀಗಂತ ಹೇಳಿದ್ನಲ್ಲ, ಅರ್ಥ ಹೇಳು, ನೀನು ನನ್ನ ಪ್ರಶ್ನೆ ಮಾಡು, ನಾ ಉತ್ತರ ಕೊಡ್ತೀನಿ. ಹಾಗೆ ಮಾಡಿ ಮಾಡಿ ನನ್ನನ್ನು ವೇದಾಂತ ವಿದ್ಯೆಯಲ್ಲಿ ಪ್ರವೀಣ ಅಂತ ಮಾಡಿದೆ. ಅಧ್ಯಾತ್ಮ ವಿದ್ಯಾ ಪ್ರವೀಣ ಅಂತ ಒಂದು ಪ್ರಶಸ್ತಿ ಇದೆ. ಅದು ಪರಮ ಪೂಜ್ಯ ಸದ್ಗುರು ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರ ಅನುಗ್ರಹದಿಂದ ಬಂದದ್ದು. ಇದನ್ನು ನೋಡಿಕೊಂಡು ಎಲ್ಲ ವಿದ್ಯಾರ್ಥಿಗಳು ಕೂಡ 4 ಸ್ಟೆಪ್ಸನ್ನು ಅನುಸರಿಸಬೇಕು. ಮೊಟ್ಟ ಮೊದಲು ಗುರುಗಳು ಪಾಠ ಮಾಡುವಾಗ ಏಕಾಗ್ರತೆಯಿಂದ ಚಾಂಚಲ್ಯರಹಿತರಾಗಿ ಶ್ರದ್ಧೆಯಿಂದ ಕೇಳಬೇಕು.
ಕೇಳಿದ್ದನ್ನು ಆ ವಿದ್ಯಾರ್ಥಿಗಳು ತಾವೇ ಕೂತ್ಕೊಂಡು ಮನನ ಮಾಡುತ್ತಾ ಸ್ವಲ್ಪ ಮುಂದುವರಿಬೇಕು. ಅನಂತರ ಸಹಪಾಠಿಗಳ ಜೊತೆ ಕೂತ್ಕೊಂಡು ವಿಚಾರವನ್ನು ವಿನಿಮಯ ಮಾಡುತ್ತಾ, ಹೀಗಂತ ತರ್ಕಶಾಸ್ತ್ರ ಹೇಳಿದರು, ಹೇಗದು, ಹೀಗಂತ ವ್ಯಾಕರಣ ಹೇಳಿದ್ದಾರೆ, ಧಾತು ಯಾವುದು, ಪರಸ್ಮೈಪದಿಯೋ ಆತ್ಮನೇಪದಿಯೋ, ಹೀಗಂತ ಮೀಮಾಂಸಾ ಪಾಠ ಮಾಡಿದ್ದಾರೆ. ಅದರಲ್ಲಿ ಕುಮಾರಿಲ ಭಟ್ಟರ ಅಭಿಪ್ರಾಯ ಯಾವುದು, ಶಬರಸ್ವಾಮಿಗಳ ಅಭಿಪ್ರಾಯ ಯಾವುದು, ಅನಂತರ ಪ್ರಭಾಕರ ಮಿಶ್ರರ ಅಭಿಪ್ರಾಯ ಯಾವುದು, ಹೀಗೆ ವಿಚಾರ ಮಾಡ್ತಾ ಬರಬೇಕು. ಅನೇಕ ವಿದ್ಯಾರ್ಥಿಗಳು ಕೂತ್ಕೊಂಡು ವಿಚಾರ ಮಾಡ್ತಾ ಬಂದರೆ ಮೂರನೇ ಪಾದ ಗಟ್ಟಿಯಾಯಿತು. ಇಷ್ಟೆಲ್ಲ ಆದ ಮೇಲೆ ಕಾಲಾನುಕಾಲಕ್ಕೆ 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ ಸಮಯ ಕಳೆದಂತೆ ಆ ವಿದ್ಯೆ ಇವನಿಗೆ ಪರಿಪೂರ್ಣವಾಗುತ್ತದೆ. ಇದು ಹಿಂದಿನ ಕಾಲದಲ್ಲಿ ಒಬ್ಬ ವಿದ್ಯಾರ್ಥಿ ಆ ವಿದ್ಯೆಯಲ್ಲಿ ಸಂಪೂರ್ಣ ಪ್ರವೀಣನಾಗುವುದಕ್ಕೆ ಕ್ರಮ ಹೇಳ್ತಾ ಇದ್ರು. ಆ ಕ್ರಮವನ್ನು ನಾವು ಅನುಸರಿಸೋಣ. ಗುರುಗಳ ಅನುಗ್ರಹದಿಂದ ನಮಗೆ ಮೊಟ್ಟ ಮೊದಲನೇ ಪಾದ ಆಚಾರ್ಯಾತ್ ಪಾದಮಾದತ್ತೆ, ಅನಂತರ ಪಾದಂ ಶಿಷ್ಯ ಸ್ವಮೇಧಯ, ಅನಂತರ ಪಾದಂ ಸಬ್ರಹ್ಮಚಾರಿಭ್ಯ ಮಾಡಿದಾಗ ನಾಲ್ಕನೇ ಪಾದ ಪಾದ ಕಾಲೇನ ಪಚ್ಯತೆ. ಅಂಥವನು ಆಯಾ ಶಾಸ್ತ್ರದಲ್ಲಿ ಮಹಾ ನಿಷ್ಣಾತನಾಗುತ್ತಾನೆ, ಪ್ರವೀಣನಾಗುತ್ತಾನೆ ಅಂತ ಹೇಳ್ತಾ ಇದ್ದಾರೆ. ಪರಮ ಪೂಜ್ಯ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಗಳ ಹಾಗೂ ವೇದಾಂತ ಭಾಷ್ಯಕಾರರಾದ ಶಂಕರಾಚಾರ್ಯರ ಅನುಗ್ರಹದಿಂದ ನಮಗೆ ಎಲ್ಲ ವಿದ್ಯೆಗಳಲ್ಲಿಯೂ ಸಂಪೂರ್ಣವಾದಂಥ ಪ್ರಾವೀಣ್ಯ ಉಂಟಾಗಲಿ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.